Hi kids, welcome to learning. ಇದೇನು ಗಣಿತ maths ಅಂತ ಬರೆದಿದೆ ಅಂತ ನೋಡ್ತಿದ್ದೀರಾ? ಅಂದರೆ ಒಬ್ಬರು ಸ್ಟೂಡೆಂಟ್, ಅಂದರೆ ನಮ್ಮ ಸಬ್ಸ್ಕ್ರೈಬರ್ ಸ್ಟೂಡೆಂಟ್ ಒಬ್ಬರು ಮ್ಯಾಥ್ಸ್ನ ಹೇಳ್ಕೊಡಿ ಅಂತ ಕಮೆಂಟ್ ಮಾಡಿದರು. ಹಾಗಾಗಿ ಈ ಕ್ಲಾಸ್ನ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಕೆಲವೊಂದು maths sums ಇದೆ, ಅಂದರೆ division sums ಇದೆ. ಸೊ ನಾವು ಮ್ಯಾಥ್ಸ್ನ ಚೆನ್ನಾಗಿ ಕಲಿಬೇಕು ಅಂದರೆ basics addition, subtraction, multiplication and division, ಈ ನಾಲ್ಕು ಚೆನ್ನಾಗಿ ಕಲ್ತಿರಬೇಕು. ಸೊ ಇವತ್ತು ನಾವು ಮ್ಯಾಥ್ಸ್ಲಿ ಡಿವಿಷನ್ನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. Division. ಸೊ ಡಿವಿಷನ್ನ ನಾವು ಕಲಿಬೇಕು ಅಂದರೆ ಮೊದಲು ಅಡಿಷನ್, ಸಬ್ಟ್ರಾಕ್ಷನ್, ಮಲ್ಟಿಪ್ಲಿಕೇಶನ್ನ ತಿಳ್ಕೊಂಡಿರಬೇಕು. ಇಲ್ಲಿ ನಾನು ಮೂರು ಲೆಕ್ಕಗಳನ್ನ, ಅಂದರೆ ಮೂರು ಸಮ್ಸ್ನ ಬರೆದಿದ್ದೀನಿ. ಸೊ ಈಗ ಮೊದಲನೇದಾಗಿ 4 ಡಿವೈಡೆಡ್ ಬೈ 2. ಇದನ್ನು ಹೇಗೆ ಬರ್ಕೋಬೇಕು ಅಂದರೆ 2ನ ಇಲ್ಲಿ ಬರ್ಕೊಂಡು ನೆಕ್ಸ್ಟ್ 4ನ ಇಲ್ಲಿ ಬರ್ಕೋಬೇಕು. ಇದು ಅದನ್ನು ಈ ರೀತಿ ಇರೋದನ್ನು ಈ ಥರ ಬರ್ಕೋಬೇಕು ಫಸ್ಟು. ಸೊ ಕೆಲವ್ರು ಏನು ಮಾಡ್ತಾರೆ, ಇದನ್ನು ಇಲ್ಲಿ ಹಾಕ್ಕೊಂಡು ಇದನ್ನು ಇಲ್ಲಿ ಹಾಕೋತಾರೆ, ಅದು ತಪ್ಪು. 2ನ ಇಲ್ಲಿ ಹಾಕೊಂಡು 4ನ ಇಲ್ಲಿ ಹಾಕೋಬೇಕು. 2 ಎಸ್ 4 ಅಂತ ನಾವೀಗ ಕಂಡುಹಿಡಿಬೇಕು. ಮೊದಲನೇದಾಗಿ ನಾವು ಟೇಬಲ್ಸ್ನ ತಿಳ್ಕೊಂಡಿರಬೇಕು. ಇಲ್ಲಿ ನಾನು ಈಸಿ ಆಗಲಿ ಅಂತ 2 1 2 ಟೇಬಲ್ನ ಬರೆದಿದ್ದೀನಿ. ಸೊ ಎಲ್ಲರೂ ಅಷ್ಟೇ 2 to 20 ಟೇಬಲ್ಸ್ನ ಚೆನ್ನಾಗಿ ಕಲ್ತ್ಕೊಂಡಿರ್ಬೇಕು, ಆಗ ಫಾಸ್ಟಾಗಿ ಲೆಕ್ಕನ ಮಾಡ್ಬೋದು. ಸೊ ಇಲ್ಲಿ 4 ಇದೆ ಅಲ್ಲ, 4 ಎಲ್ಲಿ ಬರುತ್ತೆ? ಇಲ್ಲಿ. 2 8 4, 2 2 4. ಇದನ್ನು ನಾವು ಇಲ್ಲಿ ಆನ್ಸರ್ ಬರೆಯೋ ಜಾಗದಲ್ಲಿ ಬರೀಬೇಕು. 2 2 4, 2 2 4 ಆಯಿತು. ಇದನ್ನು ನಾವು ಸಬ್ಟ್ರಾಕ್ಟ್ ಮಾಡಬೇಕು, ಅಂದರೆ ಕಳಿಬೇಕು. 4 - 4 0. ಸೊ ಈಗ the answer is 2. 4 divided by 2ಗೆ ಆನ್ಸರ್ ಎಷ್ಟು? 2. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಎರಡನೇ ಲೆಕ್ಕ 8 ಡಿವೈಡೆಡ್ ಬೈ 2. ಸೊ 2ನ ಇಲ್ಲಿ ಬರ್ಕೊಂಡು 8 ಇಲ್ಲಿ ಬರ್ಕೋಬೇಕು. 2ನೇ ಟೇಬಲ್ಲಿ 8 ಎಷ್ಟರಲ್ಲಿ ಬರುತ್ತೆ, ಯಾವಾಗ ಬರುತ್ತೆ ಅಂತ ನೋಡ್ಕೋಬೇಕು. ಸೊ ಇಲ್ಲಿ ನೋಡೋಣ, 8 ಎಲ್ಲಿದೆ? ಇಲ್ಲಿದೆ. ಸೊ 2 8 8, 2 4 8. 4ನ ಇಲ್ಲಿ ಬರ್ಕೊಳ್ಳೋಣ. 2 4 8, 2 4 8. ಇದನ್ನು ಮತ್ತೆ ಸಬ್ಟ್ರಾಕ್ಟ್ ಮಾಡಬೇಕು, ಅಂದರೆ ಕಳಿಬೇಕು. 8 - 8 0. ಸೊ 8 ಡಿವೈಡೆಡ್ ಬೈ 2ಗೆ ಆನ್ಸರು 4.
ನೆಕ್ಸ್ಟ್ ಥರ್ಡ್ನೇದು 12 divided by 2. So ನಾವು ಇಲ್ಲಿ ಟೂನ ಬರಿಬೇಕು, ಮಧ್ಯ 12 ಬರಿಬೇಕು, ನಂತರ ಆನ್ಸರ್ ಬರೆಯೋದಕ್ಕೆ ಬರಿಬೇಕು. ಸೊ 12 ಎಲ್ಲಿದೆ ಈಗ ಟೂನೇ ಟೇಬಲ್ಲಿ? ಇಲ್ಲಿ. 2 into 6 equals 12, ಅಂದರೆ 2 6 12. ಸೊ ಸಿಕ್ಸ್ನ ನಾವು ಇಲ್ಲಿ ಬರಿಬೇಕು. 2 6 12. ಮತ್ತು 12ನಿಂದ 12ನ ಸಬ್ಟ್ರ್ಯಾಕ್ಟ್ ಮಾಡಬೇಕು. ಸೊ ಇಲ್ಲಿ ಮೈನಸ್ ಚಿಹ್ನೆನ ಬರೆಯೋದನ್ನ ಮರಿಬಾರ್ದು. 12 minus 12, 0. So the answer is 6. 12 divided by 2 is equals to 6. So ಅರ್ಥ ಆಗಿದೆ ಅಂತ ಭಾವಿಸ್ತೀನಿ.